ಅಭಿಲಾಷ,
ಏನ್ರಿ ಸಮಯಕ್ಕಾದ್ರೂ ನೀವು ಪ್ರವೇಶಿಸಿದ್ರಲ್ಲ? ಅಲ್ಲ, ಇವತ್ತು ನೀವು ಬರ್ತೀರೋ ಇಲ್ಲೋ ಅಂತ ಕಾದು ನೋಡ್ತಾ ಇದ್ದೆ.
ಎನ್ನರಿಗಿನ ಚೆಲುವನ್ನು ನೋಡಲು ಸರಿಯಾದ ಸಮಯಕ್ಕೆ ಬರದೇ ಇರ್ತೀನೇನು? ಅಲ್ಲ ಅಭಿಲಾಷ, ಇವತ್ತು ಬಹಳ ಆನಂದದಲ್ಲಿದ್ದಂತಿರುವೆಲ್ಲ, ಮನೆಯಲ್ಲಿ ಅತಿಗೆ ಇಲ್ಲವೇ?
ನೋಡಿ, ಭಾವನವ್ರಿಗೆ ಊಟ ಕೊಡೋದಕ್ಕಿಂತ ಹೊಲಕ್ಕೆ ಹೋಗಿದ್ದಾಳೆ. ನನ್ನ ನಿಮ್ಮನ್ನು ಬಿಟ್ರೆ ಬೇರೆ ಯಾರೂ ಇಲ್ಲ.
ಹೌದೌದು, ನನಗಾಗಿ ನೀನೇಕೆ ಅಷ್ಟೊಂದು ಕಾಯಬೇಕಾಗಿತ್ತು?
ಹೌದ್ರಿ, ನಿಮ್ಮಲ್ಲಿ ಒಂದು ಮಾತು ಕೇಳಬೇಕು ಅಂತ ನಾನು ನಿಂತಿರುವೆ.
ಕೇಳೋ ಅಭಿಲಾಷ, ಯಾರು ಬೇಡವೆನ್ನುತ್ತಾರೆ?
ಏನಿಲ್ಲಾರ, ಈ ಮನೆ ಬಿಟ್ಟು ನನಗಂತೂ ಇರೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಬೇರೆ ಮನೆ ಮಾಡ್ಬೇಕೆನ್ನೋದೇ ನನ್ನ ಆಸೆ ಆಗಿದೆ.
ಅದಕ್ಕೆ ನಾನೇನು ಮಾಡಬೇಕು?
ಏನಿಲ್ಲ, ಇವರೊಂದಿಗೆ ಇರೋದನ್ನು ಬಿಟ್ಟು ಬೇರೆ ಸಂಸಾರ ಮಾಡ್ಬೇಕೆನ್ನೋದೇ ನನ್ನ ಆಸೆ.
ಅಭಿಲಾಷ, ಒಮ್ಮಿಂದೊಮ್ಮೆಲೆ ಸುಂದರವಾದ ಸಂಸಾರದಲ್ಲಿ ಬಿರುಕು ತರಲು ನಿಂತಿರುವಿಲ್ಲ, ಏನೇ ಏನಾಗಿದೆ ನಿನಗೆ?
ಹೌದ್ರಿ, ನೀವು ಪಡ್ತಿರೋ ಕಷ್ಟ ನನಗೆ ನೋಡೋದಕ್ಕೆ ಆಗ್ತಾ ಇಲ್ಲ. ಮೇಲಾಗಿ ಈ ಮನೆ ಕೆಲಸ ಮಾಡಿ ಮಾಡಿ ನಾನಂತೂ ಬೇಸತ್ತು ಹೋಗಿದ್ದೇನೆ. ಅದಕ್ಕೆ ಈ ಮನೆ ಬಿಟ್ಟು ಬೇರೆ ಮನೆ ಮಾಡಿಕೊಡಿ, ನಾನಾದ್ರೂ ಸುಖದಿಂದ ಇರ್ತೀನಿ.
ಅಭಿಲಾಷ, ನಮಗೆಷ್ಟೇ ಕಷ್ಟ ಬಂದರೂ ಅದನ್ನು ನುಂಗಿ ನೆಮ್ಮದಿಯಿಂದ ಬಾಳೋಣ. ಸುಮ್ಮನೆ ಮನೆ ಭಾಗ ಮಾಡಲು ಮುಂದಾಗಬೇಡ.
ಇಲ್ಲ ರೀ, ಇವತ್ತೊಂದು ತೀರ್ಮಾನ ಆಗ್ಲೇಬೇಕು. ನಿಮ್ಮ ಅಣ್ಣ ನಿಮ್ಮ ತಂದೆಯವರನ್ನು ಬಿಟ್ಟು ನಾನು ಬೇರೆ ಮಾಡ್ ಮನೆ ಮಾಡ್ಬೇಕೆನ್ನೋದೇ ನನ್ನ ಆಸೆ. ಇದಕ್ಕೆ ನೀವೇನಂತೀರಾ?
ಅಭಿಲಾಷ, ಮಹತ್ವಾಕಾಂಕ್ಷೆಯ ಚಿಗುರು ನಿನ್ನ ಹೃದಯದ ಭೂಮಿಯಲ್ಲಿ ಬೆಳೆಯದಿರಲಿ. ಎಲ್ಲದ ಆಸೆಗಳನ್ನು ಹೊತ್ತು ಗುರು ಹಿರಿಯರ ಮನ ಕದಡಬೇಡ.
ಆಗ್ಲಿ, ನೀವು ಕೇಳ್ದಿದ್ರೆ ಏನಾಯ್ತು? ನಾನೇ ಕೇಳ್ತೀನಿ ಭಾವನವ್ರಿಗೆ, ನಮ್ಮ ಪಾಲ್ಗೆ ಬರ್ಬೇಕಾದ ಆಸ್ತಿ ನಮ್ಗೆ ಕೊಟ್ಟು ಬಿಡಿ ಅಂತ.
ಅಭಿಲಾಷ, ಈ ಕೆಲಸದಲ್ಲಿ ನೀನು ನಿಷ್ಠುರವಾಗಿ ಹೆಜ್ಜೆ ಇಡಬೇಡ. ನೀನೇ ಅಪ್ಪಾಜಿಯವರನ್ನು ಮನೆ ಭಾಗ ಮಾಡಲು ಕೇಳಿದರೆ ಅಪ್ಪಾಜಿಯವರ ಮೈ ಮೇಲೆ ದೊಡ್ಡ ಪರ್ವತವೇ ಬಿದ್ದಂತಾಗುವುದು, ಅಣ್ಣ ಅತ್ತಿಗೆರ ಹೃದಯವೇ ಸುಟ್ಟಂತಾಗುವುದು. ದಯಮಾಡಿ ಹೇಳ್ತೀನಿ, ತಿಳಿ ಹಾಲಿನ ಬಾಳಿನಲ್ಲಿ ಹಲ್ಲಿಯಾಗಿ ಬಿದ್ದು ಸುಂದರ ಸಂಸಾರವನ್ನು ಒಡೆಯಬೇಡ.
ಏನ್ರಿ, ನೀವೇನು ಚೆಕ್ಕ ಮಗುನ? ಅಲ್ಲ ರೀ, ನಮ್ಮ ಪಾಲಿಗೆ ಬರ್ಬೇಕಾದ ಆಸ್ತಿ ನಾವು ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಅಲ್ಲ ರೀ, ಒಂದಿಲ್ಲ ಒಂದು ದಿನ ನಿಮ್ಮ ತಂದೆಯವರು ಸರ್ವ ಆಸ್ತಿ ಎಲ್ಲ ಅವರ ಪಾಲ್ಗೆ ಬರ್ಕೊಟ್ರೆ ನಾವಿಬ್ರು ಸೇರಿ ಭಿಕ್ಷೆ ಬೇಡ್ಬೇಕಾಗುತ್ತೆ.
ಅಭಿಲಾಷ, ನೀನು ತಿಳಿದುಕೊಂಡಷ್ಟು ಅಪ್ಪಾಜಿಯವರಾಗಲಿ ಅಣ್ಣನವರಾಗಲಿ ಅಂತ ಅನಿಷ್ಟರಲ್ಲ. ತಮ್ಮನೆಂಬ ಕಕ್ಕುಲತೆ ನನ್ನ ಅಣ್ಣನ ಹೃದಯದಲ್ಲಿದೆ. ಅವರ್ಯಾವತ್ತೋ ನನ್ನ ಆಸ್ತಿಯಲ್ಲಿ ದ್ರೋಹ ಮಾಡಲಾರರು. ನನಗೆ ನೆಮ್ಮದಿಯ ನೆರಳು ಬಿಡು, ಬರ್ತೀನಿ.
ಛೇ, ನನ್ನವ್ರಿಗಂತೂ ಮುಂದೆ ಬಾಳ್ನ ಚಿಂತೆನೇ ಇಲ್ಲ. ಅವ್ರು ಕೇಳಿದ್ರೆ ಏನಾಯ್ತು? ನಾನೇ ಸರ್ವ ಆಸ್ತಿಯಲ್ಲಿ ನಮ್ಮ ಪಾಲ್ ನಮ್ದು ಎಷ್ಟಿದೆಯೋ ಅಷ್ಟು ಕೊಡಿ ಅಂತ ಕೇಳ್ತೀನಿ.
ಏನಮ್ಮ ತಂಗಿ, ಒಬ್ಳೇ ನಿಂತು ಏನೇ ವಿಚಾರ ಮಾಡ್ತಾ ಇರುವೆಲ್ಲ, ಏನಾಯ್ತೆ?
ಅಕ್ಕ, ಈ ಮನೇಲಿ ಇದು ನನಗಂತೂ ಸ್ವಲ್ಪ ನೆಮ್ಮದಿ ಇಲ್ದಾಗಿದೆ. ಅದಕ್ಕೆ ಈ ಮನೆ ಬಿಟ್ಟು ಬೇರೆ ಸಂಸಾರ ಮಾಡ್ಬೇಕೆಂದೇ ನನ್ನ ಆಸೆ.
ಅಭಿಲಾಷ, ಏನೇ ಮಾತಾಡ್ತಾ ಇದೀಯ ನೀನು? ಅಲ್ಲ, ಇಂಥ ಸುಂದರ ಸಂಸಾರವನ್ನು ಬಿಟ್ಟು ಬೇರೆ ಸಂಸಾರ ಮಾಡಬೇಕಾ? ನೋಡಮ್ಮ, ಇಂಥ ಬುದ್ಧಿ ಒಳ್ಳೇದಲ್ಲ ಅಭಿಲಾಷ. ಈ ವಿಷಯ ನನ್ನ ಕಿವಿಗೆ ಬಿತ್ತು ಒಳ್ಳೇದು. ಒಂದು ವೇಳೆ ಮಾವನವರ ಕಿವಿಗೆ ಏನಾದರೂ ಬಿದ್ರೆ ಏನು ಗತಿ ಆಗುತ್ತೋ ನಾ ಕಾಣೆ.
ಹೌದಮ್ಮ ಅಭಿಲಾಷ, ದುಡುಕಬೇಡ. ಘನತೆ ಗೌರವಗಳ ಸಂಕೇತವಾದ ಹಿರಿಯರ ಮನೆಯನ್ನು ಒಡೆದು ನುಚ್ಚು ನೂರ ಮಾಡಬೇಡ ತಾಯಿ, ನುಚ್ಚು ನೂರ ಮಾಡಬೇಡ.
ನೋಡಿ ಭಾವ, ನಿಮ್ಮೊಂದಿಗೆ ಬಾಳೋದಕ್ಕೆ ನನಗೂ ಮನಸ್ಸಿಲ್ಲ. ಅದಕ್ಕೆ ನಮಗೆ ಎಷ್ಟು ಆಸ್ತಿ ಇದೆಯೋ ನಮ್ಮ ಪಾಲಿನ ಆಸ್ತಿ ನಮಗೆ ಕೊಟ್ರೆ ನಾವು ಕೂಡ ಸುಖದಿಂದ ಬಾಳ್ತೀವಿ.
ತಂಗಿ, ಮುಚ್ಚ ಬಾಯ್ನ. ಕೇವಲ ಆಸ್ತಿ ಆಸೆಗಾಗಿ ಸುಂದರವಾಗಿರೋ ಸಂಸಾರದಲ್ಲಿ ಗೂಡಿನಲ್ಲಿರೋ ಹಕ್ಕಿಗಳ ಹಾಕಿ ಒಂದು ಗೂಡಿ ಬಾಳ್ತಿರ್ಬೇಕಾದ್ರೆ ಆ ಗೂಡನ್ನೇ ಛಿದ್ರಗೊಳಿಸಬೇಕಂದ್ರವೇನೆ? ನೋಡು ಅಭಿಲಾಷ, ಈ ಮನೇಲಿ ನಿನಗೆ ಬೇಸರ ಆಗೋ ಹಾಗೆ ನಾವು ನಡ್ಕೊಳ್ಳಲ್ಲಮ್ಮ. ನೀನು ಯಾವ ಕೆಲಸನೂ ಮಾಡ್ಬೇಕಾಗಿಲ್ಲ. ಈ ಮನೆ ಎಲ್ಲ ಕೆಲಸವನ್ನ ನಾನೇ ಮಾಡ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಮ್ಮ, ಶಾಂತವಾಗಿರು.
ಅಕ್ಕ, ನೀನ್ ಈ ಮನೆ ಹಿರಿ ಸೊಸೆ ಆದ್ರೆ ನಾನು ಈ ಮನೆಗೆ ಕಿರಿ ಸೊಸೆ. ನಿನ್ನ ದಾರಿ ಮಾವನವರ ದಾರಿ, ಭಾವನವರ ದಾರಿ ನಡೆಯೋದಕ್ಕೆ ಇದೇನು ರಾಮರಾಜ್ಯವಲ್ಲ. ನಾನೇನು ಸರ್ವ ಆಸ್ತಿ ಕೊಡು ಅಂತ ನಿಮ್ಮಲ್ಲಿ ಕೇಳ್ತಾ ಇಲ್ಲ. ನನ್ನ ಗಂಡನ ಎಷ್ಟು ಆಸ್ತಿ ಇದೆಯೋ ಅಷ್ಟು ಮಾತ್ರ ನನಗೆ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಅಭಿಲಾಷ, ನಿಜವಮ್ಮ ನಿನ್ನ ಮಾತು. ನಿನ್ನ ಗಂಡನಿಗೆ ಸಲ್ಲಬೇಕಾದ ಆಸ್ತಿ ನಟ್ಟೆ ಕೇಳುತ್ತಿರುವೆ ನಿಜ. ಆದರೆ ಮನೆಯಲ್ಲಿರುವ ಅಂತಸ್ತನ್ನು ಮರೆತು ಹಿರಿಯರು ಬದುಕಿರುವಾಗಲೇ ಅಂತಸ್ತಿನ ಅವಿರತವಾದ ಮಸನ ಮಾಡಬೇಡ ತಾಯಿ, ಮಾಡಬೇಡ.
ಇಲ್ಲ ಭಾವ, ಮಾವನವರು ಬದುಕಿರುವಾಗಲೇ ನಮ್ಮ ಪಾಲಿನ ಆಸ್ತಿ ಕೊಡಿ ಅಂತ ನಾನೇ ಮಾವನವ್ರನ್ನ ಕೇಳ್ತೀನಿ.
ಏ ಅಭಿಲಾಷ, ಮುಚ್ಚ ಬಾಯ್ನ. ಯಾರ ಮುಂದೆ ನಿಂತು ಏನು ಮಾತಾಡ್ತಾ ಇದೀಯ ಎಂಬ ಪರಿಜ್ಞಾನವಾದ್ರೂ ಇದೆಯೇನೆ ನಿನಗೆ? ಅಲ್ವೇ, ಈ ಮನೇನ ಬೆಳಗಲು ಬಂದ ಹೆಣ್ಣು ಅಂದ್ಕೊಂಡಿದ್ದೆ ಅಲ್ಲ, ಕೇವಲ ಆಸ್ತಿ ಆಸೆಗಾಗಿ ಬಂದಿರೋ ನರ ರಾಕ್ಷಸಿ ನೀನು.
ಹೌದು ಹೌದು, ನಾನು ಆಸ್ತಿ ಕೇಳಲು ಬಂದಿದ್ದೀನಿ. ನೀನೇನ್ ಮಾಡ್ತಾ ಇದ್ಯಾ? ನಿನ್ನ ಗಂಡನಿಗೆ ಬುದ್ಧಿ ಹೇಳಿ ಹಣ ಕದಿಯಲು ಬಂದಿದ್ದೀಯಾ?
ತಂಗಿ,
ಹೊಡೆಯಕ್ಕ, ಕೈ ಅರ್ಧದಕ್ಕೆ ನಿಲ್ಸಿದೆ. ಬೆಳೆದಾಗಿನಿಂದ ಯಾರ ಕೈಯಿಂದ ಒಂದು ಏಟು ಕೂಡ ತಿಂದಿಲ್ಲ. ನೀನು ಹೊಡೆದ್ರೆ ಕೂಡ ಹೊಟ್ಟೆ ತುಂಬ ಊಟ ಮಾಡಿ ನಾನೇ ಮಲಗ್ತೀನಿ.
ಮಾಧವಿ, ನಿನ್ನ ತಂಗಿ ಒಮ್ಮಿಂದೊಮ್ಮೆ ಆಗಲು ಈಗಾಗಲು ಕಾರಣವೇನಮ್ಮ, ಕಾರಣವೇನು?
ಅದೇ ಸ್ವಾಮಿ, ನನಗೂ ಒಂದು ತಿಳಿತಾ ಇಲ್ಲ. ಕಳೆದ ವಾರದಿಂದಲೂ ಅವಳ ಮನಸ್ಸಿನಲ್ಲಿ ಮತ್ಸರದ ಬುದ್ಧಿಯನ್ನೇ ತುಂಬಿಕೊಂಡಿದ್ದಾಳೆ. ಅವಳಿನ್ನದನ್ನ ಎಲ್ಲಿ ಒಯ್ದು ಏನು ಮಾಡ್ತಾಳೋ? ತಾಯಿ ದಾಕ್ಷಾಯಿನಿ ಅಮ್ಮ, ಒಂದೇ ಗೂಡಿನ ಹಕ್ಕಿಗಳ ಹಾಗಿರೋ ಈ ನನ್ನ ಸಂಸಾರವನ್ನ ಈ ಹೆಣ್ಣಿನಿಂದ ಛಿದ್ರಗೊಳಿಸಬೇಡ ತಾಯಿ. ಆ ಬುದ್ಧಿನ ಅವನಿಗೆ ಕೊಡಬೇಡಮ್ಮ, ಕೊಡಬೇಡ. ನೀನೇ ಕಾಪಾಡ್ಬೇಕಮ್ಮ, ನೀನೇ ಕಾಪಾಡಬೇಕು. ಬನ್ನಿ.
ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರೆ ಹರೋ, ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರೆ ಹರೋ. ಬೇಕೆನಿಸಿ ಬಂದು ಬಳಗವ ಕಳಚಿ ಬಿಡುವರು, ಬೇಕೆನಿಸಿ ಬಂದು ಬಳಗವ ಕಳಚಿ ಬಿಡುವರು. ಯಾಕೋ ಕಾಣೆ.